ಅಮರಗಾಥೆ ಧರಣಿ ಜಾತೆ ಸಾಧ್ವಿ ಸೀತೆ ಸುಚರಿತೆ, ಸಹನ ಶಕ್ತಿ ಪತಿಯ ಭಕ್ತಿ ಲೋಕಮಾನ್ಯ ವಂದಿತೆ. ಮಂಗಳಾಂಗಿ ಮಹಾಮಾತೆ ನಾರಿ ಕುಲಕ್ಕೆ ಮಾದರಿ, ಕಷ್ಟದೆದುರು ದುಷ್ಟರೆದುರು ಸಹಿಸಿ ಗೆಲ್ಲುವ ಗುಣಸಿರಿ. ಮಿಥಿಲೆಯಲ್ಲಿ ಜನಕ ಕುಲಕ್ಕೆ ಬೆಳಕು ತಂದ ಜಾನಕಿ, ಸ್ವಯಂವರದಿ ಧನುವ ಮುರಿದ ರಾಮಚಂದ್ರನ ನಾಯಕಿ. ಪಟ್ಟದರಸಿಯಾಗುವಂಥ ಭಾಗ್ಯ ಸಿಗುವ ಸಮಯದಿ ದಟ್ಟ ಅಡವಿಯ ಹೊಕ್ಕಿ ನಡೆದಳು ಪತಿಯ ಜೊತೆಗೆ ಪ್ರೇಮದಿ. ಪ್ರೇಮ ಪೂರ್ಣೆ ತ್ಯಾಗಶೀಲೆ ಸೂರ್ಯಕುಲಕ್ಕೆ ಜ್ಯೋತಿಯು, ಉರಿವ ಬೆಂಕಿ ಸುಡದು ಇವಳ ನೀತಿಗಂತ ಶಕ್ತಿಯು. ರಾಮ ಹೃದಯ ನಿವಾಸಿನಿ ಅಕಳಂಕ ಪ್ರೇಮ ಪ್ರಬೋಧಿನಿ ಸೀತೆ ಮಾತೆ.
ನೀನು ನನ್ನ ವಶವಾಗಲೇಬೇಕು. ಯಾವ ನೆಪವೂ ಅದನ್ನು ತಡೆಯಲಾಗುವುದಿಲ್ಲ. ಬಾ ಸುಂದರಿ,
ಬೇಡ ರಾವಣೇಶ್ವರ, ನೀತಿಯನ್ನು ಮೀರಬೇಡ. ನನ್ನನ್ನು ಬಿಟ್ಟು ಬಿಡು, ಬಿಟ್ಟು ಬಿಡು,
<laughs> ಬಾ.
ಬಿಡು.
ಈಗಲಾದರೂ ನಮ್ಮ ಪ್ರಭುಗಳ ಪರಾಕ್ರಮವೇನೆಂದು ನಿನಗೆ ಅರ್ಥವಾಗಿದೆಯೇ?
ಮಂಡೋದರಿ, ಇದೆಲ್ಲ ನಿನ್ನ ಕೆಲಸ. ಸೀತೆಯಿಂದ ನಿನ್ನ ಸ್ಥಾನಮಾನಕ್ಕೆ ಎಲ್ಲಿ ಚ್ಯುತಿ ಬರುವುದು ಎಂದು ನನ್ನ ಮಾತೆಯ ಬಳಿ ಮಾತನಾಡಿರುವೆ.
ನನ್ನ ಮೊದಲಿನ ರೂಪವನ್ನು ನಾನು ಪಡೆಯದಿದ್ದರೆ ಸೀತೆಯ ವಿಷಯವನ್ನು ಹೇಳಲಾಗುವುದಿಲ್ಲ. ನಿರಾಳವಾಗಿ ನೀನು ನನ್ನ ಅಗ್ನಿ ಸಂಸ್ಕಾರ ಮಾಡು.
ದಶರಥ ಪುತ್ರರೇ, ನಿಮ್ಮ ಕೃಪೆಯಿಂದ ನನ್ನ ಶಾಪ ವಿಮೋಚನೆಯಾಗಿ ಮರಳಿ ದಿವ್ಯ ದೇಹವನ್ನು ಪಡೆದೆ. ನಿಮಗೆ ಅನಂತ ವಂದನೆಗಳು.
ಕಬಂಧ, ಈಗಲಾದರೂ ನನ್ನ ಸೀತೆಯನ್ನು ಹುಡುಕಲು ಸಹಾಯ ಮಾಡಬಲ್ಲ ಆ ಸ್ನೇಹಿತನ ಬಗ್ಗೆ ಹೇಳು.
ತಿಳಿಸುತ್ತೇನೆ ರಾಮಚಂದ್ರ, ಖಂಡಿತ ತಿಳಿಸುತ್ತೇನೆ. ಇಂಥ ಸಂಕಟ ಸಂದರ್ಭದಲ್ಲಿ ನಿಮಗೆ ಮಿತ್ರನಾಗಬಲ್ಲವ ಒಬ್ಬನಿದ್ದಾನೆ. ಪಂಪ ಸರೋವರದ ಪರಿಸರದಲ್ಲಿ ಋಷ್ಯಮೂಕವೆಂಬ ಪರ್ವತ ಪ್ರದೇಶದಲ್ಲಿ ಕೆಲವೇ ಸಹಾಯಕರೊಂದಿಗೆ ಸುಗ್ರೀವನೆಂಬ ವಾನರ ಶ್ರೇಷ್ಠನಿದ್ದಾನೆ. ಅವನು ಮಹಾವೀರ. ಇಂದ್ರನ ಪುತ್ರನಾದ ವಾಲಿ ಅವನ ಸೋದರ. ಕಾರಣಾಂತರಗಳಿಂದ ಕ್ರುದ್ಧನಾದ ವಾಲಿ ಸುಗ್ರೀವನ ಪತ್ನಿಯನ್ನು ವಶಪಡಿಸಿಕೊಂಡು ಸುಗ್ರೀವನನ್ನು ರಾಜಭ್ರಷ್ಟನನ್ನಾಗಿ ಮಾಡಿದ. ಸುಗ್ರೀವನು ನಿನ್ನಂತೆ ಕಷ್ಟದಲ್ಲಿರುವುದರಿಂದ ಅವನು ನಿನಗೆ ಒಳ್ಳೆಯ ಸ್ನೇಹಿತನೂ ಆಗುತ್ತಾನೆ. ಖಂಡಿತವಾಗಿಯೂ ಸೀತೆಯನ್ನು ಹುಡುಕಲು ನಿನಗೆ ನೆರವಾಗುತ್ತಾನೆ.
ಹಾಗಾದರೆ ಆ ಸುಗ್ರೀವನು ನನ್ನಂತೆಯೇ ಪತ್ನಿಯ ವಿಯೋಗದ ದುಃಖವನ್ನು ಅನುಭವಿಸುತ್ತಿದ್ದಾನೆ?
ಹೌದು ರಾಘವ, ಸಮಾನ ದುಃಖಿಗಳಾದ ನಿಮ್ಮ ಸ್ನೇಹ ಫಲಪ್ರದವಾಗಲಿ. ಶೀಘ್ರವಾಗಿ ಹೋಗಿ ಅವನನ್ನು ಕಾಣು. ವಾನರನಾದರೂ ಅವನು ಸುಸಂಸ್ಕೃತ, ಶಕ್ತಿ ಸಂಪನ್ನ. ಈಗಿನ ನಿಮ್ಮ ಸ್ನೇಹ ಮುಂದಿನ ಕಾರ್ಯದಲ್ಲಿ ಖಂಡಿತ ನೆರವಾಗುತ್ತದೆ. ಪರಸ್ಪರ ಸಹಾಯದಿಂದ ನಿಮ್ಮ ಮೈತ್ರಿ ಗಾಢವಾಗುತ್ತದೆ.
ಆ ಸುಗ್ರೀವನಿಗೆ ರಾವಣ ಎಲ್ಲಿರುವನೆಂಬುದು ತಿಳಿದಿದೆಯೇ?
ಅವನಿಗೆ ತಿಳಿಯದಿರುವ ವಿಷಯವೇ ಇಲ್ಲ. ತಿಳಿಯದಿದ್ದರೂ ತನ್ನ ವಾನರ ವೀರರ ನೆರವಿನಿಂದ ತಿಳಿದುಕೊಳ್ಳುತ್ತಾನೆ. ಖಂಡಿತ ಸೀತೆಯನ್ನು ಹುಡುಕುವಲ್ಲಿ ನಿಮಗೆ ನೆರವಾಗುತ್ತಾನೆ.
ಕಬಂಧ, ನೀನು ಹೇಳಿದ ವಿವರಗಳಿಂದ ನನಗೆ ಸಮಾಧಾನವಾಗಿದೆ. ನಿನ್ನ ಸಹಾಯಕ್ಕೆ ನಾವು ಕೃತಜ್ಞರಾಗಿದ್ದೇವೆ.
ಉಪಕಾರ ನಿಮ್ಮಿಂದಾಯಿತು ರಾಮಚಂದ್ರ. ನನ್ನ ಶಾಪ ವಿಮೋಚನೆಗೆ ನೀವು ನೆರವಾದಿರಿ. ಶುಭವಾಗಲಿ. ನಾನಿನ್ನು ಬರುತ್ತೇನೆ.
ಹೌದು ಪ್ರಭು, ಅತ್ತೆಯವರ ಬಳಿ ನಾನು ಮಾತನಾಡಿದ್ದು ನಿಜ. ಆದರೆ ನನ್ನ ಸ್ಥಾನಮಾನಗಳ ಭಯದಿಂದ ಅಲ್ಲ. ಈ ಕೃತ್ಯದಿಂದ ನಿಮಗಾವ ಆಪತ್ತು ಸಂಭವಿಸುವುದೋ ಎಂಬ ಭಯದಿಂದ ನಾನು ನನ್ನ ಆತಂಕವನ್ನು ಹೇಳಿಕೊಂಡೆ.
ಮೇಲು ನೋಟಕ್ಕೆ ನನ್ನ ಆಪತ್ತಿನ ಆತಂಕ, ಒಳಗಡೆ ಸ್ತ್ರೀ ಸಹಜವಾದ ಈರ್ಷ್ಯೆಯ ಬೆಂಕಿಯ ಉರಿ.
ರಾವಣ, ಅವಳ ಮೇಲೇಕೆ ಸಿಡಿಮಿಡಿ? ನೀನು ಮಾಡಿದ ದುಷ್ಕೃತ್ಯಕ್ಕೆ ಇಡೀ ಲೋಕವೇ ಖಂಡಿಸುತ್ತಿದೆ, ನಿಂದಿಸುತ್ತಿದೆ. ರಾಮ ಲಕ್ಷ್ಮಣರನ್ನು ವಂಚಿಸಿ ಸೀತೆಯನ್ನು ಅಶೋಕವನದಲ್ಲಿರಿಸಿ ನಾನು ಗೆದ್ದೆ ಎಂದು ನೀನು ತಿಳಿದುಕೊಂಡಿದ್ದರೆ ಅದು ನಿನ್ನ ಅವಿವೇಕಿತನ.
ಮಾತೆ, ಚಿಕ್ಕ ಮಗುವಿನಂತೆ ನನ್ನನ್ನೇಕೆ ಗದರುತ್ತಿರುವಿರಿ? ನಾನು ಮಾಡಬೇಕಾದ ಕಾರ್ಯವನ್ನು ಸರಿಯಾಗಿಯೇ ಮಾಡಿದ್ದೇನೆ. ಅದರಿಂದ ಮಂಡೋದರಿಗಾಗಲಿ ಬೇರೆಯವರಿಗಾಗಲಿ ಯಾವ ಬಾಧಕವೂ ಇಲ್ಲ. ಅದರ ಬಗ್ಗೆ ಚಿಂತೆ ಮಾಡುವ ಅಗತ್ಯವೂ ಇಲ್ಲ.
ಸ್ವಾಮಿ, ಸೀತೆ ಮಹಾಪತಿವ್ರತೆ ಎಂದು ನಾನು ಕೇಳಿದ್ದೇನೆ. ಅವಳನ್ನು ನಿಮ್ಮ ವಶ ಮಾಡಿಕೊಳ್ಳುವುದು ಸಾಧ್ಯವಿಲ್ಲವೆಂದು ನನ್ನ ಭಾವನೆ. ಅದು ಅಲ್ಲದೆ ಏಕಪತ್ನಿ ವ್ರತಸ್ಥನೆಂದು ಖ್ಯಾತನಾಗಿರುವ ರಾಮನು ಸೀತೆಯನ್ನು ಪಡೆಯದೆ ಬಿಡುವುದಿಲ್ಲ.
ಸಾಕು! ದೇವದಾನವರಿಂದ ಅಜೇಯನಾದ ನನ್ನನ್ನು ಆ ಹುಲು ಮಾನವನು ಏನು ತಾನೇ ಮಾಡಬಲ್ಲ? ಅಜೇಯವಾದ ಈ ಸರದಿಯನ್ನು ದಾಟಿ ಬರಲು ಅವನಿಂದ ಸಾಧ್ಯವಿಲ್ಲ.
ರಾವಣ, ಅತಿಯಾದ ಆತ್ಮವಿಶ್ವಾಸ ಒಳ್ಳೆಯದಲ್ಲ. ಪತಿವ್ರತೆಯರ ಸಂಕಟದ ಜ್ವಾಲೆ ಎಂಥ ಮಹಾನ್ ಪರಾಕ್ರಮೆಯನ್ನು ಸುಟ್ಟು ಭಸ್ಮ ಮಾಡಿಬಿಡುತ್ತದೆ. ಕುಮಾರ, ನೀನು ಅನೇಕ ಹೆಣ್ಣುಗಳನ್ನು ಸೆಳೆದು ತಂದಾಗ ನಾನು ನಿನಗೆ ಬೇಡ ಎಂದು ಹೇಳಲಿಲ್ಲ. ಆದರೆ ಸೀತೆ ವಿವಾಹಿತೆ, ಇದು ಒಳ್ಳೆಯದಲ್ಲ. ಇದರಿಂದ ಮುಂದೆ ನಿನ್ನ ಭವಿಷ್ಯ ಏನಾಗುವುದೋ ಎಂದು ನನಗೆ ಭಯವಾಗುತ್ತದೆ. ಕಂದ, ಈಗಲೂ ಕಾಲ ಮಿಂಚಿಲ್ಲ. ಆ ಸಾಧ್ವಿಯನ್ನು ರಾಮಚಂದ್ರನಿಗೆ ಒಪ್ಪಿಸಿ ನಮ್ಮಿಬ್ಬರನ್ನು ಈ ಆತಂಕದಿಂದ ಪಾರು ಮಾಡು ಕಂದ.
ಹೌದು ಸ್ವಾಮಿ, ಅತ್ತೆಯವರ ಮಾತನ್ನು ಕೇಳಿ. ಅಶೋಕವನದಲ್ಲಿರುವ ಸೀತೆ ದುಃಖದಿಂದ ಕಣ್ಣೀರು ಸುರಿಸುವುದು ತಪ್ಪಲಿ.
ಸಾಕು, ಸಾಕು! ನನ್ನ ಕ್ಷೇಮಕ್ಕಾಗಿ ನೀವು ಚಿಂತಿಸುವ ಅಗತ್ಯವಿಲ್ಲ. ನನಗೆ ಬೇಕಾದ್ದನ್ನು ಪಡೆಯುವ ಸ್ವಾತಂತ್ರ್ಯ ನನಗಿದೆ. ಆ ಅದರಿಂದಾಗುವ ಬಾಧ್ಯತೆಗಳಿಗೆ ನಾನೇ ಹೊಣೆಯಾಗುತ್ತೇನೆ.
ಸಹೋದರ ರಾವಣ, ನೀನು ಬಯಸಿದ್ದನ್ನು ಪಡೆಯುವುದರಲ್ಲಿ ಯಾವ ಬಾಧಕವೂ ಇಲ್ಲ. ಆದರೆ ಅದು ಧರ್ಮಕ್ಕೆ ವಿರುದ್ಧವಾಗಿದ್ದರೆ ಅದನ್ನು ಯಾರು ತಾನೇ ಮಾನ್ಯ ಮಾಡುತ್ತಾರೆ? ಪರಸ್ತ್ರೀಯನ್ನು ಅಪಹರಿಸುವುದು ಧರ್ಮಕ್ಕೆ ವಿರುದ್ಧವಾದುದು ಸಹೋದರ. ಧರ್ಮಕ್ಕೆ ವ್ಯತಿರಿಕ್ತವಾಗಿ ನಡೆದರೆ ಯಾವ ಪರಾಕ್ರಮವೂ ನಮ್ಮನ್ನು ರಕ್ಷಿಸುವುದಿಲ್ಲ. ಅದಕ್ಕೆ ನಮ್ಮ ವಂಶಜರಾದ ಹಿರಣ್ಯಾಕ್ಷ ಹಿರಣ್ಯಕಶಿಪುವಿನಂತ ಮಹಾಶೂರರ ಸಂಹಾರವೇ ಸಾಕ್ಷಿ.
ವಿಭೀಷಣ, ನೀವೆಲ್ಲರೂ ಸೇರಿ ಸಂಚು ಮಾಡಿ ನನ್ನ ತೇಜೋವಧೆಯನ್ನು ಮಾಡುತ್ತಿರುವಿರಾ? ಆ? ನೀವೆಲ್ಲ ನನಗೆ ಧರ್ಮವನ್ನು ಹೇಳುತ್ತಿರುವಿರಲ್ಲ, ನಮ್ಮ ಸೋದರಿ ಶೂರ್ಪನಖಿಗೆ ಕಿವಿ ಮೂಗಗಳನ್ನು ಕತ್ತರಿಸಿ ವಿರೂಪಗೊಳಿಸಿದ್ದು ಧರ್ಮವೇ?
ಅದು ನನಗೂ ತಿಳಿದಿದೆ ರಾವಣ. ಆದ್ರೆ ನಿನ್ನ ಸಹೋದರಿ ಶೂರ್ಪನಖೆ ಮಾಡಿದ್ದು ಸರಿಯೇ? ತನ್ನ ಉದ್ದಟತನದಿಂದ ಸೀತೆಯನ್ನು ಕೊಲ್ಲಲು ಹೋದಾಗಲಲ್ಲವೇ ಅವರು ಅವಳನ್ನು ವಿರೂಪಗೊಳಿಸಿದ್ದು?
ಮಾತೆ, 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 ನಿನಗೆ ನನ್ನ ತಪ್ಪು ಮಾತ್ರ ಕಾಣಿಸುತ್ತದೆ, ಅನ್ಯರದ್ದಲ್ಲ. ಹೆಚ್ಚು ಮಾತೇಕೆ? ಈ ವಿಷಯದಲ್ಲಿ ನಾನು ಯಾರ ಮಾತನ್ನು ಕೇಳುವುದಿಲ್ಲ. ನನ್ನ ಮನಸ್ಸಿಗೆ ಬಂದಂತೆ ಮಾಡುತ್ತೇನೆ. ಆ
ವಿಭೀಷಣ, ಇದಕ್ಕೆ ಪರಿಹಾರವೇನು?
ಮಾತೆ, ಈಗ ನನಗೆ ತೋಚುತ್ತಿರುವ ಪರಿಹಾರವೆಂದರೆ ಇಲ್ಲಿರುವ ಸೀತೆಗೆ ರಾವಣನಿಂದ ಯಾವುದೇ ರೀತಿ ಅಪಚಾರವಾಗದಂತೆ ನಾವು ನೋಡಿಕೊಳ್ಳಬೇಕು. ರಾಮ ಇಲ್ಲಿಗೆ ಬಂದಾಗ ಅವನು ಸೀತೆಯನ್ನು ಕರೆದೊಯ್ಯಲು ನೆರವಾಗುವುದೇ ಈ ಸಂಕಷ್ಟಕ್ಕೆ ಪರಿಹಾರ. ನಾನಂತೂ ಆ ಕಾರ್ಯವನ್ನು ಮಾಡುತ್ತೇನೆ.
ಬರುವನೆಂದಿಗೆ ರಾಮ ಸುರಮುನಿ ಜನ ಪ್ರೇಮ ಬರುವನೆಂದಿಗೆ ರಾಮ, ಸುರಮುನಿ ಜನ ಪ್ರೇಮ. ವರಸು ಗುಣಧಾಮ ಶ್ರೀರಾಮ, ವರಸು ಗುಣಧಾಮ ಶ್ರೀರಾಮ, ಬರುವನೆಂದಿಗೆ ರಾಮ, ಬರುವನೆಂದಿಗೆ ರಾಮ. ಮತಂಗ ಮುನಿಯ ತಪದ ಭೂಮಿಗೆ, ಸಾಧ್ವಿ ಶಬರಿಯ ಅನನ್ಯ ಭಕ್ತಿಗೆ. ಮತಂಗ ಮುನಿಯ ತಪದ ಭೂಮಿಗೆ, ಸಾಧ್ವಿ ಶಬರಿಯ ಅನನ್ಯ ಭಕ್ತಿಗೆ. ಕರುಣದಿ ಕಾಯುವ ಭಕುತರ ಮೊರೆಗೆ, ಶರಣರ ಪೊರೆಯಲು ಆಶ್ರಮದೆಡೆಗೆ. ಕರುಣದಿ ಕಾಯುವ ಭಕುತರ ಮೊರೆಗೆ, ಶರಣರ ಪೊರೆಯಲು ಆಶ್ರಮದೆಡೆಗೆ ಬರುವನೆಂದಿಗೆ ರಾಮ, ಬರುವನೆಂದಿಗೆ ರಾಮ.
ತಂದೆಯವರಿಗೆ ನಮೋ ನಮಃ.
ಓಹ್ ಬಾ ಮಗಳೇ ತ್ರಿಜಟೆ.
ನನ್ನನ್ನು ನೆನಪು ಮಾಡಿಕೊಂಡ ಕಾರಣವೇನು ತಂದೆ?
ಮಗಳೇ, ನಿನ್ನಿಂದ ಒಂದು ಶುಭ ಕಾರ್ಯವಾಗಬೇಕಾಗಿದೆ.
ಧರ್ಮಾತ್ಮರಾದ ನೀವು ಹೇಳುವ ಕಾರ್ಯ ಧರ್ಮದಿಂದಲೇ ಕೂಡಿರುತ್ತದೆ. ಅದೇನು ಎಂದು ಹೇಳಿ, ನಾನು ಸಂತೋಷದಿಂದ ಶಿರಸಾವಹಿಸಿ ಮಾಡುತ್ತೇನೆ.
ಮಗಳೇ, ಒಂದು ಅಚಾತುರ್ಯ ನಡೆದು ಬಿಟ್ಟಿದೆ. ನನ್ನ ಅಗ್ರಜ ರಾವಣನು ಅಯೋಧ್ಯೆಯ ದಶರಥ ರಾಮನ ಧರ್ಮಪತ್ನಿ ಸಾಧ್ವಿ ಸೀತಾದೇವಿಯನ್ನು ಅಪಹರಿಸಿ ತಂದು ಅಶೋಕವನದಲ್ಲಿರಿಸಿದ್ದಾನೆ. ಕ್ರೂರವಾದ ರಾಕ್ಷಸಿಯರನ್ನು ಕಾವಲಿಗಿರಿಸಿದ್ದಾನೆ.
ಹೌದೇ? ಇದು ಅಪರಾಧವಲ್ಲವೇ ತಂದೆ?
ಬರೀ ಅಪರಾಧವಲ್ಲ ಮಗಳೇ, ಘೋರವಾದ ಅಪರಾಧ. ಪರಸ್ತ್ರೀಯರನ್ನು ಅಪಹರಿಸುವುದು, ಅದನ್ನು ಆಲೋಚಿಸುವುದೇ ಒಂದು ಘೋರವಾದ ಅನಾಹುತಕಾರಿ.
ಇದರ ಪರಿಣಾಮ ಖಂಡಿತ ಒಳ್ಳೆಯದಾಗುವುದಿಲ್ಲ. ಈಗಲೇ ಅವರ ಈ ದುಷ್ಟ ನಿರ್ಧಾರವನ್ನು ತಡೆಯಲೇಬೇಕು.
ಮಗಳೇ, ಹಾಗೆಂದು ನಾನೂ ಹೇಳಿದೆ, ಮಾತೃಶ್ರೀಯವರೂ ಹೇಳಿದರು, ಮಹಾರಾಣಿ ಮಂಡೋದರಿ ಕೂಡ ದುಃಖಿಸಿದರು. ಆದರೆ ರಾವಣ ಯಾರ ಮಾತನ್ನೂ ಕೇಳುತ್ತಿಲ್ಲ.
ರಾಮನಿಗೆ ಸೀತೆಯನ್ನು ಒಪ್ಪಿಸಲು ರಾವಣ ಸಿದ್ಧನಾಗುತ್ತಿಲ್ಲ. ನನಗನ್ನಿಸುತ್ತಿದೆ ರಾವಣ ಈ ಪ್ರಯತ್ನದಲ್ಲಿ ವಿಫಲನಾಗುತ್ತಾನೆ. ರಾಮ ಸೀತೆಯರು ಮರಳಿ ಸೇರುವುದು ಖಚಿತವೆನ್ನಿಸುತ್ತಿದೆ.
ನಾನೀಗ ಏನು ಮಾಡಬೇಕು ತಂದೆ?
ಮಗಳೇ ತ್ರಿಜಟೆ, ಸೀತಾದೇವಿಯವರು ಲಂಕೆಯಲ್ಲಿರುವಷ್ಟು ದಿನವೂ ನೀನು ಅವರ ಹತ್ತಿರದಲ್ಲಿದ್ದು ಹಿಂಸೆಯನ್ನು ಕೊಡುವ ರಾಕ್ಷಸಿಯರ ನಡುವೆ ಸೀತಾದೇವಿಗೆ ಸಮಾಧಾನ ಧೈರ್ಯವನ್ನು ತುಂಬಬೇಕು.
ನಾನು ಖಂಡಿತವಾಗಿಯೂ ಈ ಕೆಲಸ ಮಾಡುತ್ತೇನೆ ತಂದೆ.
ಮಗಳೇ, ನೀನು ಈ ಕೆಲಸವನ್ನು ಬಹಳ ಉಪಾಯವಾಗಿ ನಿರ್ವಹಿಸಬೇಕು. ನೀನು ಸೀತಾದೇವಿಯವರ ಪರವಾಗಿರುವೆ ಎಂದು ರಾವಣನಿಗೆ ತಿಳಿದರೆ ಅವನು ನಿನ್ನನ್ನು ಅಶೋಕವನ ಪ್ರವೇಶಿಸದಂತೆ ನಿರ್ಬಂಧಿಸಬಹುದು.
ಚಿಂತಿಸಬೇಡಿ ತಂದೆ. ನಾನು ರಾಕ್ಷಸಿಯರು ನಿದ್ರಾವಶರಾದಾಗ ಅಥವಾ ದೂರದಲ್ಲಿದ್ದಾಗ ಸೀತೆಗೆ ಧೈರ್ಯವನ್ನು ಹೇಳುತ್ತೇನೆ.
ಹಾಗೆ ಮಾಡು ಮಗಳೇ. ರಾಮನ ಆಕ್ರೋಶಕ್ಕೆ ಗುರಿಯಾಗಿ ನಮ್ಮ ಈ ಲಂಕೆ ನಾಶವಾಗದೆ ಉಳಿಯಬೇಕಾದರೆ ನಾವು ಈ ಕಾರ್ಯವನ್ನು ಮಾಡಲೇಬೇಕು. ಹೋಗಿ ಬಾ ಮಗಳೇ, ನಿನಗೆ ಶುಭವಾಗಲಿ.
ಐಹಿಕ ಭಾಗ್ಯದ ಆಸೆಯ ತೊರೆದು ರಾಮನ ದರುಶನ ಒಂದನೇ ನೆನೆದು, ಐಹಿಕ ಭಾಗ್ಯದ ಆಸೆಯ ತೊರೆದು ರಾಮನ ದರುಶನ ಒಂದನೇ ನೆನೆದು ಮುಕುತಿಯ ಪಡೆಯುವ ಒಂದೇ ಆಸೆಗೆ ಶಬರಿಯು ಫಲಗಳ ತಂದಳು ರಾಮಗೆ. ಮುಕುತಿಯ ಪಡೆಯುವ ಒಂದೇ ಆಸೆಗೆ ಶಬರಿಯು ಫಲಗಳ ತಂದಳು ರಾಮಗೆ. ಬರುವನೆಂದಿಗೆ ರಾಮ ಸುರಮುನಿ ಜನ ಪ್ರೇಮ, ವರಸುಗುಣಧಾಮ ಶ್ರೀರಾಮ, ವರಸುಗುಣಧಾಮ ಶ್ರೀರಾಮ, ಬರುವನೆಂದಿಗೆ ರಾಮ, ಬರುವನೆಂದಿಗೆ ರಾಮ.
ರಾಮ, ರಾಮ, ರಾಮಚಂದ್ರ, ನನ್ನ ದೈವ, ಬಂದೆಯ ಬಂದೆಯ ಮಗು.
ಇನ್ನೆಷ್ಟು ದಿನ ಜಂಬವನ್ನು ತೋರಿಸುತ್ತಾಳೆ? ಅವಧಿ ಮುಗಿದ ನಂತರ ನಮ್ಮ ಪ್ರಭುಗಳಿಗೆ ಒಲಿಯಲೇಬೇಕು, ಇಲ್ಲವೇ ನಮಗೆ ಆಹಾರವಾಗಲೇಬೇಕು.
ಇಷ್ಟವಿಲ್ಲದ ಹೆಣ್ಣಿನ ಮೇಲೆ ಆ ದುರುಳ ರಾವಣ ಬಲಾತ್ಕರಿಸಿದೆ ಆದರೆ ಅವನ ತಲೆ ಏಳು ಚೂರಾಗಿ ಒಡೆದು ಹೋಗಲಿ. ಅವನ ತಲೆ ಏಳು ಚೂರಾಗಿ ಒಡೆದು ಹೋಗಲಿ. ಅವನ ತಲೆ ಏಳು ಚೂರಾಗಿ ಒಡೆದು ಹೋಗಲಿ. ಅವನ ತಲೆ ಏಳು ಚೂರಾಗಿ ಒಡೆದು ಹೋಗಲಿ.
ಲಂಕೆಯಲ್ಲಿನ ದುರುಳ ದರ್ಪವು ಸೀತೆ ಸಹನೆಗೆ ಸೋತಿತು. ಅಂಕೆ ಇರದ ಅಸುರ ಕುಲವು ರಾಮ ಬಾಣಕ್ಕೆ ಅಡಗಿತು. ದೂರವಿರಲಿ ಸನಿಹವಿರಲಿ ರಾಮ ಹೃದಯ ನಿವಾಸಿನಿ. ಯುಗವು ಯುಗವೂ ಸಾಗಲಿ ಅಕಳಂಕ ಪ್ರೇಮ ಪ್ರಬೋಧಿನಿ. ಅಮರಗಾಥೆ ಧರಣಿ ಜಾತೆ ಸಾಧ್ವಿ ಸೀತೆ ಸುಚರಿತೆ. ಸಹನ ಶಕ್ತಿ ಪತಿಯ ಭಕ್ತಿ ಲೋಕಮಾನ್ಯ ವಂದಿತೆ. ರಾಮ ಹೃದಯ ನಿವಾಸಿನಿ ಅಕಳಂಕ ಪ್ರೇಮ ಪ್ರಬೋಧಿನಿ. ಸೀತೆ ಮಾತೆ.